IPL season 18ಕ್ಕೆ RCB ದೊಡ್ಡ ನಿರೀಕ್ಷೆ ಇಟ್ಟುಕೊಂಡು ಖರೀದಿ ಮಾಡಿದ ಆಟಗಾರ ಅಂದ್ರೆ ಅದು Phil Salt. 11.50 ಕೋಟಿ ಮೊತ್ತಕ್ಕೆ RCB ತಂಡ ಈತನನ್ನು ಖರೀದಿ ಮಾಡಿದೆ. ಹೊಡಿಬಡಿ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿರೋ Phil Salt ಈ ಬಾರಿ RCB ತಂಡಕ್ಕೆ ದೊಡ್ಡ ಮಟ್ಟದಲ್ಲಿ ರನ್ ತಂದುಕೊಡಲಿದ್ದಾರೆ ಅನ್ನೋದು ಫ್ರಾಂಚೈಸಿಗಳ ಭರವಸೆ. ವಿರಾಟ್ ಕೊಹ್ಲಿ ಜೊತೆಯಲ್ಲಿ ಓಪನರ್ ಆಗಿ ಕಣಕ್ಕೆ ಇಳಿಯುವ ಮೂಲಕ RCBಗೆ ಆರಂಭದಲ್ಲಿಯೇ ದೊಡ್ಡ ರನ್ ಕಲೆ ಹಾಕಿಕೊಡುವಲ್ಲಿ ಸಹಕಾರಿಯಾಗಲಿದ್ದಾರೆ ಅನ್ನೋದು ಎಲ್ಲರ ನಂಬಿಕೆ. ಆದ್ರೆ ಇದೀಗ ಈ ನಂಬಿಕೆ ಹುಸಿಯಾಗೋ ಲಕ್ಷಣಗಳು ಕಾಣ್ತಾ ಇದೆ. ಸಾಲ್ಟ್ ಇದೀಗ RCB ಫ್ಯಾನ್ಸ್ಗಳ ಕನಸಿಗೆ ಉಪ್ಪು ಸುರಿಯುವ ಲಕ್ಷಣಗಳು ಕಾಣ್ತಾ ಇದೆ. ಹೌದು, ಈ ಬಾರಿ ಸಾಲ್ಟ್ ಮೇಲೆ ಹೆಚ್ಚಿನ ನಿರೀಕ್ಷೆ ಇಟ್ಟುಕೊಂಡಿದ್ದಾರೆ. ಇನ್ನೇನು IPL ಕೂಡ ಹತ್ತಿರವಾಗುತ್ತಿದೆ. ಹೀಗಿರುವಾಗ ಇದೀಗ Phil Salt Farm ಮಕಾಡೆ ಮಲಿಕೊಂಡಿದೆ. ರನ್ ಗಳಿಸೋದಕ್ಕೆ ಪರದಾಡ್ತಿದ್ದಾರೆ. ಸದ್ಯ ಇಂಗ್ಲೆಂಡ್ ತಂಡ ಭಾರತಕ್ಕೆ 5 T20 ಸರಣಿ ಆಡೋದಕ್ಕೆ ಬಂದಿದೆ. ಈಗಾಗಲೇ ಸರಣಿಯಲ್ಲಿ ಭಾರತ 2-1 ಅಂತರದಲ್ಲಿ ಮುನ್ನಡೆಯನ್ನು ಸಾಧಿಸಿದೆ. ಮೂರನೇ ಪಂದ್ಯದಲ್ಲಿ ಇಂಗ್ಲೆಂಡ್ ಗೆದ್ದು ಬೀಗಿದೆ. ಹೀಗಿದ್ರೂ ಇಂಗ್ಲೆಂಡ್ ಮತ್ತು RCB ಫ್ಯಾನ್ಸ್ಗಳಿಗೆ ಟೆನ್ಷನ್ ಶುರುವಾಗಿದೆ. ಕಾರಣ Phil Salt ಫಾರ್ಮ್ನಲ್ಲಿ ಇಲ್ಲದೆ ಇರೋದು. ಇಂಗ್ಲೆಂಡ್ ತಂಡದ ಪ್ಲೇಯಿಂಗ್ 11 ಸ್ಥಾನ ಪಡೆದುಕೊಂಡಿರುವ Phil Salt 3 ಪಂದ್ಯಗಳಿಂದ ರನ್ ಗಳಿಸುವುದಕ್ಕೆ ಪರದಾಡ್ತಿದ್ದಾರೆ. ಮೊದಲ ಪಂದ್ಯದಲ್ಲಿ 0ಗೆ ಔಟ್ ಆಗಿದ್ದ ಸಾಲ್ಟ್ ಎರಡನೇ ಪಂದ್ಯದಲ್ಲಿ 4 ಮತ್ತು ಮೂರನೇ ಪಂದ್ಯದಲ್ಲಿ 5 ರನ್ಗೆ ಔಟ್ ಆಗುವ ಮೂಲಕ ಕಳಪೆ ಪ್ರದರ್ಶನ ತೋರುತ್ತಿದ್ದು, ಹರಾಜಿನಲ್ಲಿ 11.50 ಕೋಟಿ ಮೊತ್ತಕ್ಕೆ ಖರೀದಿಯಾಗಿರೋ ಸಾಲ್ಟ್ RCB team ಮೇಲೆ ಕೆಟ್ಟ ಪರಿಣಾಮ ಬೀರುತ್ತಾ ಅನ್ನೋದು ಸದ್ಯ RCB ಅಭಿಮಾನಿಗಳಿಗೆ ಹುಟ್ಟಿರೋ ಪ್ರಶ್ನೆ. ಸದ್ಯ ಕಳಪೆ ಫಾರ್ಮ್ನಲ್ಲಿ ಇರೋ ಸಾಲ್ಟ್ ಉಳಿದ ಪಂದ್ಯಗಳಲ್ಲಿ ಅಬ್ಬರಿಸುವ ಮೂಲಕ ಫಾರ್ಮ್ಗೆ ಮರಳೋ ಬಗ್ಗೆ ಫ್ಯಾನ್ಸ್ಗಳು ವಿಶ್ವಾಸ ಹೊಂದಿದ್ದು, ಸದ್ಯ ಸಾಲ್ಟ್ ಕಳಪೆ ಫಾರ್ಮ್ ನೋಡಿ 11.50 ಕೋಟಿಗೆ ಉಪ್ಪು ಸುರಿಬೇಡ ಸಾಲ್ಟ್ ಅನ್ನೋ ಮಾತನ್ನ ಕ್ರಿಕೆಟ್ ಪ್ರಿಯರು ಹೇಳ್ತಿದ್ದಾರೆ.